ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ ಒಂದು ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಂಬಂಧಪಟ್ಟಂತೆ ಇಲ್ಲಿ ಪರಿವಿಡಿ ನೋಡಿದರೆ ಇತಿಹಾಸದಲ್ಲಿ ಮೊದಲನೇ ಅಧ್ಯಾಯ ಆಧಾರಗಳು, ಎರಡನೇ ಅಧ್ಯಾಯ ಭಾರತವರ್ಷ, ಮೂರನೇ ಅಧ್ಯಾಯ ಸಿಂಧೂ ಸರಸ್ವತಿ ನಾಗರಿಕತೆ. ಈ ಒಂದು ತರಗತಿಯಲ್ಲಿ ನಾಲ್ಕನೇ ಒಂದು ಅಧ್ಯಾಯ ಆಗಿರ್ತಕ್ಕಂಥ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳಲ್ಲಿ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ಈ ಒಂದು ಮೂರು ಪಾಠದ ಅಭ್ಯಾಸಗಳ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಅದೇ ತೆರನಾಗಿ ಎಂಟನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಪಾಠಗಳು ಮತ್ತು ಪದ್ಯಗಳ ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಆ ಒಂದು ವಿಡಿಯೋಗಳು ಕ್ಲಿಕ್ ಮಾಡಿ ನೀವು ಎಲ್ಲ ಪ್ರಶ್ನೋತ್ತರಗಳು ನೋಡ್ಬೋದು. ಹಾಗಾದ್ರೆ ಈ ಒಂದು ತರಗತಿಯಲ್ಲಿ ನಾಲ್ಕನೇ ಪಾಠ ಆಗಿರ್ತಕ್ಕಂತಹ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಈ ಒಂದು ಪಾಠದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ರೈಟ್, ಹಾಗಾದ್ರೆ ಈ ಒಂದು ಅಭ್ಯಾಸಗಳ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣವಾ? ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳಲ್ಲಿ ಮೊದಲನೇ ರೋಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದ್ರ ಬಗ್ಗೆ ನಾವು ಯಾವ ರೀತಿಯ ನೋಟ್ಸ್ ಬರೀಬೇಕು ಅನ್ನೋದು ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಇಲ್ಲಿ ನೋಡಿ, ಮೊದಲು ಈ ಒಂದು ಅಧ್ಯಾಯ ಬರೆಯುವಾಗ ಮೊದಲು ಏನ್ ಮಾಡ್ತೀರಾ ಅಂದ್ರೆ ಚಿಕ್ಕನ ಅಕ್ಷರದಲ್ಲಿ ಅಧ್ಯಾಯ ನಾಲ್ಕು ಅಂತಕ್ಕಂಥದ್ದು ಬರ್ರಿ. ಆನಂತರ ಪಾಠ ಶೀರ್ಷಿಕೆ ಇದೆಯಲ್ಲ, ಟೈಟಲ್ ಇದೆಯಲ್ಲ, ಅದನ್ನ ಏನ್ ಮಾಡ್ತೀರಾ, ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರ್ರಿ. ಆನಂತರ ಅಂಡರ್ಲೈನ್ ಮಾಡಿ. ಅನಂತರ ಏನ್ ಮಾಡ್ತಾರೆ, ದಿನಾಂಕವನ್ನ ಇಲ್ಲಿ ಒಂದು ಪಾಠವನ್ನ ಯಾವ ದಿನಾಂಕ ಬರಿತಾ ಇರ್ತೀರಾ ಆ ಒಂದು ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಆ ದಿನಾಂಕವನ್ನು ಬರೀತಾ ಹೋಗಿ, ಓಕೆನಾ? ರೈಟ್, ಮೊದಲನೇ ರೋಮನಕ್ಕೆ ನೋಡಿ, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ, ಓಕೆನಾ? ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ನೋಡಿ, ಹಿರೋಗ್ಲಾಫಿಕ್ಸ್ ಅನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರಿತಾ ಇದ್ರು ಅಂದ್ರೆ ಪವಿತ್ರ ಬರವಣಿಗೆ ಅಂತ ಕರಿತಾ ಇದ್ರು. ಪವಿತ್ರ ಬರವಣಿಗೆ, ಪವಿತ್ರ ಬರವಣಿಗೆ ಅಂತಕ್ಕಂಥದ್ದು. ಅಂತ ನೋಡಿ, ಎರಡನೇದು, ಈಜಿಪ್ಟ್ ಅನ್ನು ಆಳಿದ ರಾಜರುಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರಿತಾ ಇದ್ರು ಅವ್ರನ್ನ? ಪ್ಯಾರೋ, ಪ್ಯಾರೋ ಅಂತ ಕರಿತಾ ಇದ್ರು. ಓಕೆ, ಆ ನಂತರ ಮೂರನೇ ನೋಡಿ, ಗ್ರೀಕರು ಮೆಸಪಟೋಮಿಯಾವನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಏನಂತ ಕರಿತಾ ಇದ್ರು ಅಂದ್ರೆ ಏನ, ನದಿಗಳ ನದಿಗಳ ನಡುವಿನ ನಾಡು ಅಂತ ಕರಿತಾ ಇದ್ರು. ಓಕೆನಾ? ಆ ಅಂತ ನೋಡಿ, ನಾಲ್ಕನೇದು, ಹಮೋರೈಟರ್ನ ಸುಪ್ರಸಿದ್ಧ ದೊರೆ ಅಂದ್ರೆ ಏನ, ಹಮ್ಮೂರಬಿ, ಹಮ್ಮೂರಬಿ ರಬಿ. ಓಕೆನಾ? ಆ ಅಂತ ನೋಡಿ, ಇಲ್ಲಿ ನೋಡಿ ಐದನೇದು ಪ್ರಿನ್ಸೆಪ್ ಎಂದರೆ ಅಂತ ಕೇಳಿದ್ರೆ, ಪ್ರಿನ್ಸೆಪ್ ಅಂದ್ರೆ ಏನ? ರಾಜ್ಯದ ಮೊದಲ ನಾಗರಿಕ ಅಥವಾ ಪ್ರಜೆ ಅಂತಾನು ಕರಿತೇವೆ. ಓಕೆನಾ? ರೈಟ್. ಆರನೇ ನೋಡಿ ರೋಮನ್ನರ ಭಾಷೆ. ರೋಮನ್ನರ ಭಾಷೆ ಏನಾಗಿತ್ತು ಅಂತ ಏನ? ಲ್ಯಾಟಿನ್, ಲ್ಯಾಟಿನ್. ಓಕೆ. ಏಳನೇ ನೋಡಿ ಟೆಕ್ಸಿಕೋಕೋ ಎಂಬುದು ಮೆಕ್ಸಿಕೋದಲ್ಲಿನ ಒಂದು ಡ್ಯಾಶ್ ಅಂತ ಕೇಳಿದ್ರೆ ಇದೊಂದು ಸರೋವರ, ಇದು ಸರೋವರ ಅಂತಕ್ಕಂಥದ್ದು. ಆ ನಂತರ ಎಂಟನೇ ನೋಡಿ ಇಂಕಾಗಳ ಆರಾಧ್ಯ ದೈವ ಯಾರಂದ್ರೆ ಇನ್ನ ಸೂರ್ಯದೇವ ಅಂತಕ್ಕಂಥದ್ದು, ಸೂರ್ಯ ದೇವ. ಓಕೆನಾ ಮಕ್ಳೇ? ಇದು ನೋಡಿದೆಲ್ಲ ಬಿಟ್ಟ ಸ್ಥಳ ನೋಡಿದೆಲ್ಲ. ಈಗ ಎರಡನೇ ರೋಮನಕ್ಕೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದು ನೋಡ್ತಗೊಂಡ್ವಾ ಈಗ ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಹೊಂದಿಸಿ ಬರೆಯಿರಿ ಅಂತಿದೆ. ಇಲ್ಲಿ ಎ ಪಟ್ಟಿ ಕೊಟ್ಟಿದ್ದಾರೆ, ಇಲ್ಲಿ ಬಿ ಪಟ್ಟಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಮೊದಲನೇ ಇಲ್ಲಿ ನೋಡಿದಾಗ ಹವಾಂಗೋ ನದಿ. ಹವಾಂಗೋ ನದಿ ಎಲ್ಲಿದೆ? ಇದನ್ನು ನೋಡಿದಾಗ ಹವಾಂಗೋ ನದಿ ಅಂತಕ್ಕಂಥದ್ದು ಚೀನಾದಲ್ಲಿ ನಾವು ಕಂಡು ಬರ್ತೇವೆ. ಓಕೆನಾ? ರೈಟ್. ಅದ ನಂತರ ಈ ರೀತಿಯಾಗಿ ಬರೆಯುವುದು ಇಲ್ಲಿ ಒಂಬತ್ತು ಅಂತಕ್ಕಂಥದ್ದು ಗುರುತಿಸಬಹುದು ನೀವು. ಓಕೆ. ಆ ನಂತರ ಕ್ಯೂನಿಫಾರ್ಮ್, ಇಲ್ಲಿ ಕ್ಯೂನಿಫಾರ್ಮ್ ಅಂತಿದೆ. ಏನಿದು ಕ್ಯೂನಿಫಾರ್ಮ್ ಅಂತಕ್ಕಂಥದ್ದು ಅಂದ್ರೆ ಏನ? ಮೆಸೊಪಟೋಮಿಯಾ ಅಂತಕ್ಕಂಥದ್ದು. ಇಲ್ಲಿ ನೋಡಿ ಈ ರೀತಿ ಗೆರೆ ಎಳಿರಿ ಅಥವಾ ಇಲ್ಲಿ ಹತ್ತು ಅಂತಕ್ಕಂಥದ್ದು ಬರಿಬೋದು, ಮೆಸೊಪಟೋಮಿಯಾ ಅಂತಕ್ಕಂಥದ್ದು. ಆ ನಂತರ ಕ್ಲಿಯೋಪಾತ್ರ. ಕ್ಲಿಯೋಪಾತ್ರ ಯಾರು ಅಂದ್ರೆ ಏನ? ಇಲ್ಲಿ ನೋಡಿ ಈ ರೀತಿ ಈ ರೀತಿ ಈಜಿಪ್ಟ್ನ ಕಡೆಯ ರಾಣಿ ಅಂತಕ್ಕಂಥದ್ದು, ಅಥವಾ ಇಲ್ಲಿ ಹನ್ನೊಂದು ಬರೆದಿಲ್ಲ, ಇದಕ್ಕೆ ಹನ್ನೊಂದಕ್ಕೆ ಅಂತಕ್ಕಂಥದ್ದು ಈ ರೀತಿ ಆದ್ರೂ ಹಾಕ್ಬೋದು. ಓಕೆನಾ? ಹಮೂರಬಿ, ಹಮ್ಮೂರಬಿ, ಹಮೂರಬಿ ಯಾರು ಅಂದ್ರೆ ಏನ? ಇಲ್ಲಿ ನೋಡಿ ಹಮೋ ಹಮೋ ರೈಟರ ದೊರೆ, ಹಮೋ ರೈಟರ ದೊರೆ ಅಂತಕ್ಕಂಥದ್ದು ಇಲ್ಲಿ ಹನ್ನೆರಡು ಅಂತಕ್ಕಂಥದ್ದು ಗುರುಸ್ಬೋದು. ಓಕೆ. ಕೊನೆ ಉಳಿದಿರ್ತಕ್ಕಂಥದ್ದು ನೋಡಿ ಚೀನಾದ ಮನೆತನ ಶಾಂಗ್ ಅಂತಕ್ಕಂಥದ್ದು ಈ ರೀತಿಯಾಗಿ ಗುರುಸಿ ಅಥವಾ ಹದಿಮೂರು ಅಂತಕ್ಕಂಥದ್ದು ಈ ರೀತಿಯಾದ್ರೂ ಬರಿಬೋದು ಮಕ್ಕಳೇ. ಓಕೆನಾ? ಇಲ್ಲಿ ನಾವು ಹೊಂದಿಸಿ ಬರೆಯಿರಿ ನೋಡಿದ್ವಿ. ಈಗ ಏನ್ ನೋಡ್ತೀವಿ, ಮೂರನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದು ಸಂಕ್ಷಿಪ್ತವಾಗಿ ಉತ್ತರಿಸಿ ನೋಡ್ತಾವಲ್ವಾ? ಮೂರನೇ ರೋಮನಕ್ಕೆ ನೋಡಿ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಹದ್ನಾಲ್ಕನೇ ಪ್ರಶ್ನೆ ನೋಡಿ, ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳು ಯಾವುವು ಅಂತ ಕೇಳಿದ್ದಾರೆ. ಯಾವ್ಯಾವು ಅಂತ ನೋಡಿದರೆ ಇಲ್ಲಿ ಉತ್ತರ ಪ್ರಶ್ನೆ ಯಾವ ರೀತಿಯ ಉತ್ತರ ರೀತಿಯಾಗಿ ಮೊದಲು ಬರೀಬೇಕಾಗುತ್ತೆ. ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳೆಂದರೆ ಅಂತಕ್ಕಂಥದ್ದು ಹೇಳಿ ನೋಡಿ ಯಾವ್ಯಾವು, ಮಾಯಾ, ಆಸ್ಟೆಕ್, ಇಂಕಾ ಅಂತಕ್ಕಂಥದ್ದು. ಓಕೆನಾ? ಆ ನಂತರ ಹದಿನೈದನೇ ಪ್ರಶ್ನೆ ನೋಡಿ, ಮಾಯನ್ನರು ಯಾರು ಅಂತ ಕೇಳಿದರೆ ಯಾರು ಇವರು ಅಂದ್ರೆ ಏನ ಉತ್ತರ, ಮೆಕ್ಸಿಕೋದ ಯುಕಟೆನ್ ಪ್ರದೇಶದಲ್ಲಿನ ಅಮೆರಿಕಾದ ಇಂಡಿಯನ್ ಮೂಲ ನಿವಾಸಿಗಳನ್ನು ಮಾಯನ್ನರು ಎನ್ನುವರು ಅಂತಕ್ಕಂಥದ್ದು ಇಲ್ಲಿ ಬರಿತಾ ಹೋಗಿ. ಮುಂದೆ ನೋಡ್ತಾ ಹೋಗೋಣ.
ಹದಿನಾರು ನೋಡಿ ಪ್ರಶ್ನೆ, ಮಮ್ಮಿಗಳನ್ನು ಹೇಗೆ ಸಂರಕ್ಷಿಸುತ್ತಿದ್ದರು? ಅವ್ರು ಹೆಂಗ್ ಸಂರಕ್ಷಿಸುತ್ತಿದ್ರು ಅಂದ್ರೆ ಉತ್ತರ, ಈಜಿಪ್ಟ್ ನಾಗರಿಕತೆಯಲ್ಲಿ ಸತ್ತ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯಿಂದ ಸುತ್ತುತ್ತಿದ್ರು. ಓಕೆನಾ? ಹೇಗೆ ಸಂರಕ್ಷಿಸಲ್ಪಟ್ಟ ದೇಹವನ್ನು ಮಮ್ಮಿ ಎಂದು ಕರೆಯುತ್ತಾರೆ ಅಂತಕ್ಕಂಥದ್ದು. ಈ ದೇಹವನ್ನು ಶವಪಟ್ಟಿಯಲ್ಲಿ ಇಡುತ್ತಿ ಇಡಲಾಗುತ್ತಿತ್ತು ಅಂತಕ್ಕಂಥದ್ದು ತಿಳಿಬೋದು. ಓಕೆನಾ? ಮುಂದಿನ ನೋಡಾರೆ ಹದಿನೇಳನೇ ಪ್ರಶ್ನೆ ನೋಡಿ, ಪಿರಾಮಿಡ್ಗಳ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ಚಿತ್ರದಲ್ಲಿ ಕಾಣ್ತಾ ಇದೆಯಾ? ಈ ಚಿತ್ರ ನೋಡಿ. ಮೊದಲನೇ ಪಾಯಿಂಟ್ ನೋಡಿ, ಈಜಿಪ್ಟ್ ನಾಗರಿಕತೆಯಲ್ಲಿ ಸಮಾಧಿಯ ಮೇಲೆ ತ್ರಿಕೋನಾಕಾರದ ಬೃಹತ್ ಕಟ್ಟಡಗಳನ್ನು ಕಟ್ಟುತ್ತಿದ್ರು. ಇದನ್ನೇ ಪಿರಾಮಿಡ್ ಎನ್ನುವರು. ಇಲ್ಲಿ ಕಾಣ್ತಾ ಇದೆಯಾ ಅದನ್ನೇ. ಓಕೆನಾ? ಆ ನಂತರ ಇನ್ನೊಂದು ಪಾಯಿಂಟ್ ನೋಡಿ, ಗ್ರೀಕರು ಇದನ್ನು ಪಿರಾಮಿಡ್ ಎಂದು ಕರೆದರು. ಇವುಗಳನ್ನು ಶಿಲೆಗಳಿಂದ ಕಟ್ಟುತ್ತಿದ್ರು. ಇದನ್ನ ಶಿಲೆಗಳಿಂದ ಕಟ್ತಾ ಇದ್ದಾರೆ ನೋಡಿ ಮಕ್ಕಳೇ. ಓಕೆನಾ? ರೈಟ್, ಮುಂದೆ ನೋಡ್ತಾ ಹೋಗೋಣ. ಹದಿನೆಂಟನೇ ನೋಡಿ, ಹವಾಂಗೋ ನದಿಯು ಚೀನಾದ ದುಗುಡ ಹೇಗೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಹವಾಂಗೋ ನದಿಯು ಆಗಿಂದಾಗೆ ತನ್ನ ಹಾದಿಯನ್ನು ಬದಲಿಸುತ್ತಿತ್ತು. ನೆಕ್ಸ್ಟ್ ಪಾಯಿಂಟ್ ನೋಡಿ, ಇದರಿಂದಾಗಿ ಮನೆಗಳು ಮತ್ತು ಕೃಷಿ ಭೂಮಿ ನೆರೆಗೆ ಆಹುತಿಯಾಗುತ್ತಿತ್ತು ಅಂತಕ್ಕಂಥ. ಅದಾನಂತರ ಇದರಿಂದ ಕಾಲುವೆಗಳು ನಿಷ್ಕ್ರಿಯಗೊಳ್ಳುತ್ತಿತ್ತು ಅಂತಕ್ಕಂಥದ್ದು. ಈ ಎಲ್ಲಾ ಕಾರಣದಿಂದಾಗಿ ಹವಾಂಗೋ ನದಿಯನ್ನು ಚೀನಾದ ದುಗುಡ ಎಂದು ಕರೆಯುತ್ತಿದ್ದರು ಅಂತಕ್ಕಂಥದ್ದು ಬರೆಯುವುದು ಮಕ್ಕಳೇ. ಓಕೆನಾ? ಹಾಗಾದ್ರೆ ಮಕ್ಕಳೇ, ಈ ಒಂದು ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್. ಹಾಗೇನೆ ನಿಮಗೆ ಯಾವ ಒಂದು ಪಾಠದ ಪ್ರಶ್ನೋತ್ತರ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ಪಾಠದ ಪ್ರಶ್ನೋತ್ತರ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching, bye.